ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ತಂದೆ ತಾಯಿಗಳ ನೋವಿನ ಬಗ್ಗೆ ಮಾತಾಡ್ತೀನಿ. ತಂದೆ ತಾಯಿಗಳು ಅಂದರೆ ಪ್ರತ್ಯಕ್ಷ ದೈವರು ಅಂತ ವೇದಶಾಸ್ತ್ರಗಳೆಲ್ಲ ಹೇಳುತ್ತೆ. ಆದರೆ ಇವತ್ತಿನ ದಿನ ಏನಾಗ್ತಾ ಇದೆ ಅಂತಂದರೆ, ಬೆಳೆಸೋವರೆಗೂ ಮಾತ್ರ ತಂದೆ ತಾಯಿಗಳು. ಇನ್ನು ಚಿಕ್ಕ ಮಕ್ಕಳು ಇರೋವಾಗ್ಲೇ ಹೋಗು ಬಾ ಅನ್ನೋದು ಕಲ್ತ್ಬಿಟ್ಟಿರ್ತೀವಿ. ಪಾಶ್ಚಿಮಾತ್ಯ ವಿದ್ಯೆಗಳು, ಅಪ್ಪ ಹೋಗು, ಅಮ್ಮ ಬಾ, ಇದೇ ಕಲ್ತ್ಬಿಟ್ಟಿರ್ತೀವಿ. ನೋವಾದಾಗ ಯಾರು ಇಂಗ್ಲೀಷ್ ಪದದಲ್ಲಿ ಡ್ಯಾಡಿ ಮಮ್ಮಿ ಅಂತ ಕರೆಯಲ್ಲ, ಅಪ್ಪ ಅಮ್ಮ ಅಂತಲೇ ಕೂಗ್ಕೊಳ್ಳೋದು ಏನಾದ್ರು ಸೂಜಿ ಚುಚ್ಚಿದ್ರೆ. ಯಾಕಂದರೆ ಆ ಅಪ್ಪ ಅಮ್ಮ ಅನ್ನೋ ಪದದಲ್ಲಿ ಸಿಗುವಂತಹ ಸಾಂತ್ವನ ಬೇರೆ ಯಾವ ಪದದಲ್ಲೂ ಸಿಗೋದಿಲ್ಲ. ಅಂತಹ ಅಪ್ಪ ಅಮ್ಮಂದ್ರಿಗೆ ನಾನು ಸಾಕಷ್ಟು ಸಲ ಹೇಳಿದ್ದೆ, ಅಮ್ಮನ ಒಂದು ತ್ಯಾಗ, ಅಮ್ಮನ ಒಂದು ವಿಶ್ವಾಸ ಯಾವ ರೀತಿ ಇರುತ್ತೆ ಅನ್ನೋದು ವರ್ಣಿಸೋದಕ್ಕೆ ಅಸಾಧ್ಯ. ಅಸಾಧ್ಯ ಅಂತಂದರೆ ಅಸಾಧ್ಯ. ಅಂತಹ ಅಮ್ಮನನ್ನು ಅಪ್ಪನನ್ನು ಹೀಯಾಳಿಸುವಂತಹ ಮಕ್ಕಳು ಸಾಕಷ್ಟು ಜನ. 90 ಜನ ಬಂದರೆ ನನ್ನ ಬಳಿ ಒಂದು ದಿನಕ್ಕೆ ಒಂದು 30 ಜನ 40 ಜನ ಬರ್ತಾರೆ. ಒಂದು ವಾರದಲ್ಲಿ 120 150 ಜನಗಳನ್ನು ನಾನು ಭೇಟಿ ಮಾಡ್ತೀನಿ. ಬರೋ ಅಂತಹವರಲ್ಲಿ ಆಲ್ಮೋಸ್ಟ್ 70ರಿಂದ 80 ಜನ ಮಕ್ಕಳ ಬಗ್ಗೆನೇ ಕೇಳ್ತಾರೆ ಬಿಟ್ಟು ಅವ್ರ ಭವಿಷ್ಯನ ಯಾರೂ ಕೇಳಲ್ಲ. ಮಗ ಸರಿ ಇಲ್ಲ ಸ್ವಾಮಿ, ಮಗ ನಾನು ಹೇಳಿದ ಮಾತು ಕೇಳಲ್ಲ ಸ್ವಾಮಿ, ಮಗಳ ನನಗೆ ಎದುರುತ್ತರ ಕೊಡ್ತಾಳೆ ಸ್ವಾಮಿ, ಇದೇ ಪ್ರಶ್ನೆ ಕೇಳಿದಾಗ ಮಕ್ಕಳ ಎದುರುಗಡೆ ಇದ್ದರೆ ಅವ್ರಿಗೆ ಸರಿಯಾಗಿ ಬುದ್ಧಿ ಹೇಳಿ ಕಳಿಸ್ತೀನಿ. ಮಕ್ಕಳು ಕೆಲವರು ಬರೋದಿಲ್ಲ, ಎಲ್ಲಿ ಕರೆದ್ರೂ ಬರಲ್ಲ, ಏನು ಪೂಜೆನೂ ಮಾಡಲ್ಲ. ಇದು ಜನರಲ್ ಆಗಿ ಬರ್ತಾ ಇರೋಂಥ. ನಿಮಗೆ ತಂದೆ ತಾಯಿಗಳಿಗೆ ಹೇಳ್ತಾ ಇದ್ದೀನಿ ನಾನು, ಹಿತವಚನ ಹೇಳ್ತಾ ಇದ್ದೀನಿ ಅಂತಾನೆ ಅಂದ್ಕೊಳ್ಳಿ, ಅಥವಾ ಒಂದು ಸಲಹೆ ಕೊಡ್ತಾ ಇದ್ದೀನಿ ಅಂದ್ಕೊಳ್ಳಿ. ನೀವೆಲ್ಲ ನನಗಿನ್ನ ದೊಡ್ಡವರೇ ಆಗಿರ್ತೀರಿ. ಏನು ಸಲಹೆ ಅಂತಂದರೆ, ತುಲ್ಯನಿಂದ ಸ್ತುತಿರ್ಮೌನಿ ಸಂತುಷ್ಟೋ ಏನಕೇನಚಿತು ಅಂತ ಕೃಷ್ಣ ಪರಮಾತ್ಮ ಹೇಳ್ಬಿಟ್ಟ. ತುಲನೆ ಮಾಡೋದು, ನಿಂದನೆ ಮಾಡೋದು, ವಂದನೆ ಮಾಡೋದು ಏನೇ ಬಂದರೂ ಕೂಡ ಅದನ್ನು ಭಗವಂತನ ಪಾದಕ್ಕೆ ಒಪ್ಪಿಸ್ಕೊಂಡು ಸುಮ್ಮನೆ ಇರಿ, ಆವಾಗ ಅಂಥವರು ನನಗೆ ಇಷ್ಟರಾಗ್ತಾರೆ ಅಂತ ಕೃಷ್ಣ ಪರಮಾತ್ಮ ಹೇಳ್ದ. ವಾದಕ್ಕೆ ವಾದ, ಮಕ್ಕಳ ಸಮಾನಕ್ಕೆ ನಾವು ವಾದ ಮಾಡ್ತೀವಿ ಅಂತ ಹೋದರೆ ಇವತ್ತು ಮಕ್ಕಳನ್ನು ಸೋಲ್ಸೋಕ್ಕಾಗಲ್ಲ. ಹಿಂದಿನ ಕಾಲದಲ್ಲಿ ಏನಿತ್ತು ಅಂತಂದರೆ, ಅಪ್ಪ ಅಮ್ಮ ಮಾತಾಡಿಸ್ಲಿಲ್ಲ ಅಂತಂದರೆ ನಾವೆಲ್ಲ ನಡುಗ್ತಾ ಇದ್ವಿ. ಒಂದು ದಿನ ಅಪ್ಪ ಮಾತಾಡ್ಸಿಲ್ಲ ಅಂತಂದರೆ, ಅಪ್ಪ ನಾನೇನು ತಪ್ಪು ಮಾಡಿದ್ರು ಕ್ಷಮಿಸಿ ಕ್ಷಮಿಸಿ ಅಂತ ಪಾದಕ್ಕೆ ನಮಸ್ಕಾರ ಮಾಡ್ತಾ ಇದ್ವಿ. ಇವತ್ತಿನ ದಿನ ಮಗ ಮಾತಾಡ್ಸಲ್ಲ ಅಂತ ಅಪ್ಪ ಅಮ್ಮ ಹೋಗಿ ಅವನ ಬಾಗಿಲ ಬಳಿ ನಿಂತು ಅವನ ಕಾಲು ಬಳಿ ನಿಂತ್ಕೊಂಡು, ಹೋಗ್ಲಿ ಬಿಡೋ ನಾನು ಮಾತಾಡಿದ ತಪ್ಪಾಯ್ತು ಕಣೋ ಅಂತ ಅಪ್ಪ ಅಮ್ಮ ಕೇಳ್ಕೋಬೇಕಂತಹ ಪರಿಸ್ಥಿತಿ ಬಂದು ಕೂತಿದೆ. ಯಾಕಂದರೆ ಇದು ನಾವೇ ಮಾಡಿರುವಂತಹ ತಪ್ಪು ಅಂದರೂ ಕೂಡ ಅತಿಶಯೋಕ್ತಿ ಅಲ್ಲ. ಗುರುಕುಲ ಪದ್ಧತಿ ಬೇಡ, ಗುರುಗಳ ಆಶ್ರಯ ಬೇಡ, ಬರೀ ಕಾನ್ವೆಂಟ್ಗಳಿಗೆ ಸೇರಿಸೋದು, ಕಾನ್ವೆಂಟಲ್ಲಿ ಟಸ್ ಪುಸ್ ಅಂತ ಇಂಗ್ಲೀಷ್ ಮಾತಾಡ್ಬಿಟ್ರೆ ನನ್ನ ಮಗ ಗ್ರೇಟು ಅಂದ್ಕೊಳ್ಳೋದು, ಈ ರೀತಿಯಾಗಿ ಮಾಡಿ ನಮ್ಮ ಸಂಸ್ಕೃತಿಯನ್ನು ನಾವು ನಾಶ ಮಾಡ್ಕೊಂಡು ಆಗೋಗಿದೆ. 99% ಸಂಸ್ಕೃತಿಯನ್ನು ವಿನಾಶದ ಅಂಚಿಗೆ ತಂದೊಟ್ಕೊಂಡಿರೋರು ನಾವೇ. ಅದಕ್ಕೆ ನಮಗೆ ಭಗವಂತ ಯಾವಾಗ ನಾವು ಧರ್ಮದ ಹಾದಿಯನ್ನು ಬಿಡ್ತೀವಿ, ನಮಗೆ ನೋವನ್ನು ಕೊಡೋಕ್ಕೆ ಶುರು ಮಾಡಿದ. ನಾವು ಆ ಧರ್ಮದ ಪಾಲನೆ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಮಕ್ಕಳನ್ನು ತಿದ್ದಕ್ಕಾಗಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಗಾದೆ ಮಾತು. ದೊಡ್ಡವರಾಗ್ಬಿಟ್ಟಿರ್ತಾರೆ, ಹೋಗು ಬಾ ಅಂತ ಕಲ್ತಾಗಿರುತ್ತೆ, ಏನಾರು ನಾಲ್ಕೇನಾರು ಹೊಡಿತೀವಿ ಅಂತಂದರೆ ಮಾರನೇ ದಿನದಿಂದ ಮನೆಗೆ ಬರೋದಿಲ್ಲ, PG ಮಾಡ್ಕೊಂಡಿದ್ಬಿಡ್ತಾರೆ. ಅಂತಹ ಒಂದು ಪ್ರಮೇಯ ಬರ್ತಾಯಿದೆ. ಹಾಗಾಗಿ ನಿಮಗೇನು, ನಿಮಗೆ ಗೌರವ ಸಿಗಬೇಕು, ನಿಮಗೆ ಅವರು ಯದ್ವಾ ತದ್ವಾ ಮಾತಾಡಬಾರ್ದು, ಹುಚ್ಚುಚ್ಚಾಗಿ ನಿಮ್ಮ ಜೊತೆ ಆರ್ಗ್ಯೂ ಮಾಡಬಾರ್ದು ಅಂತಂದರೆ ಮೊದಲನೇದಾಗಿ ಮೌನ. ಆ ಸಮಯ ದಾಟೋವರೆಗೂ ಮೌನ ಮಾಡಿಕೊಳ್ಳಿ. ಏನು ಮಾತಾಡಿದ್ರು ಅವನ ಸಮಯ ಅನಿಸುತ್ತೆ ಬಿಟ್ಬಿಡೋಣ ಅಂತ ತೀರ್ಮಾನ ಮಾಡ್ಕೊಳ್ಳಿ. ಮನೆಯಲ್ಲಿ ಜಗಳಕ್ಕೆ ಕದನಕ್ಕೆ ಅವಕಾಶ ಕೊಡಬೇಡಿ. ತಂದೆ ತಾಯಿಗಳು ವಯಸ್ಸಾಗಿರುತ್ತೆ, ಕಷ್ಟಪಟ್ಟಿರ್ತೀರ, ಆ ಮಗುವನ್ನು ಹೆರೋದಕ್ಕೆ ಹರಕೆ ಹೊತ್ತಿರ್ತೀರಿ, ಆ ಹೆತ್ತಾದ ಮೇಲೆ ಅವರನ್ನು ಬೆಳೆಸೋದಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಬಿಟ್ಟಿರ್ತೀರಿ ತಂದೆ ತಾಯಿಗಳು. ಅಂತಹ ತಂದೆ ತಾಯಿಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಮಾಡಿದ್ರೂ ಋಣ ತೀರ್ಸೋಕ್ಕೆ ಸಾಧ್ಯ ಇಲ್ಲ. ಅಂತಹ ತಂದೆ ತಾಯಿಗಳು ನಿಮಗೆ ಗೌರವ ಸಿಗ್ತಾ ಇಲ್ಲ. ಬರೀ ಮನೆಯಲ್ಲಷ್ಟೇ ಅಲ್ಲ, ಕೆಲಸಕ್ಕೆ ಹೋದಾಗಲೂ ಕೂಡ ಏನಾದರೂ ಒಂದು ಅಪವಾದಗಳು, ಅಪಖ್ಯಾತಿಗಳು ಬರ್ತಾ ಇರುತ್ತೆ. ಯಾರಾದರೂ ನಿಮ್ಮ ಮೇಲೆ ಹೊಟ್ಟೆ ಉರಿ ಪಡ್ತಾ ಇರ್ತಾರೆ, ನನಗೆ ಯಾರಾದರೂ ಏನಾದರೂ ಮಾಡಿಸ್ಬಿಟ್ಟಿದ್ದಾರಾ ಅಂತ ತಲೆ ಕೆಡಿಸ್ಕೊಳ್ಳೋ ಬದಲು ನಾನು ಹೇಳುವಂಥ ಸಣ್ಣ ಉಪಾಯವನ್ನು ಮಾಡಿ. ಏನು ಉಪಾಯ ಅಂತಂದರೆ, ಮೊದಲನೇದಾಗಿ ನಾನು ಯಾವಾಗಲೂ ಹೇಳ್ತೀನಿ, ಸೂರ್ಯೋದಯ ಕಾಲದಲ್ಲಿ ಮೆಡಿಟೇಷನ್ ಮಾಡೋದು ಅಭ್ಯಾಸ. 5 ನಿಮಿಷಗಳ ಕಾಲ ನಿಮ್ಮ ಉಸಿರಾಟದ ಬಗ್ಗೆ ನೀವು ಗಮನ ಕೊಡಿ.
5 ನಿಮಿಷ ಕೂತ್ಕೊಳ್ಳಿ, ನಿಮಗಾಗಿ ನೀವು 5 ನಿಮಿಷವನ್ನು ಸ್ಪೆಂಡ್ ಮಾಡಿ. ಮಕ್ಕಳಿಗಾಗಿ ದುಡಿಯೋದು ಸಾಕು, ದುಡೀರಿ, ಏನೂ ಮಾಡೋಕ್ಕಾಗಲ್ಲ, ಹೆತ್ತ ಮೇಲೆ ನಿಮ್ಮ ಜವಾಬ್ದಾರಿ, ಮಕ್ಕಳನ್ನು ಸಾಕೋದು ನಿಮ್ಮ ಜವಾಬ್ದಾರಿ. ಆದರೆ ನಿಮಗಾಗಿ ನಿಮ್ಮ ಮನಸ್ಸಿನ ಅಸಮತೋಲನವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕಾಗಿ 5 ನಿಮಿಷವನ್ನು ಕಟ್ಕೊಳ್ಳಿ. ಮಗ ಹಾಗಂದ, ಮಗಳು ಹೀಗಂದ್ಲು, ಕೆಲಸದಲ್ಲಿ ಆ ತೊಂದರೆ, ಕೆಲಸದಲ್ಲಿ ಈ ತೊಂದರೆ ಅಂತ ತಲೆ ಕೆಡಿಸ್ಕೊಳ್ಳೋ ಮಧ್ಯದಲ್ಲಿ ಪ್ರಾತಃ ಕಾಲದ 5 ನಿಮಿಷಗಳನ್ನು ನಿಮಗಾಗಿ ನೀವು ಕೊಟ್ಕೊಂಡು ನಿಮ್ಮ ಉಸಿರಾಟವನ್ನು ನೀವು ಗಮನ ಹರಿಸ್ಕೊಂಡು 5 ನಿಮಿಷ ಕೂತ್ಕೊಳ್ಳಿ. ಅದರ ಜೊತೆಯಲ್ಲಿ ಶುದ್ಧವಾದ ಸ್ಫಟಿಕ ಮಾಲೆ ಸಿಕ್ಕತ್ತೆ. ಅದು ನಿಮಗೆ ಎಲ್ಲಿ ಬೇಕಾದರೂ ಸಿಕ್ಕತ್ತೆ. ಹರಿದ್ವಾರ, ಹೃಷಿಕೇಶದಲ್ಲೆಲ್ಲ ಗೌರ್ಮೆಂಟ್ ಸರ್ಟಿಫೈಡ್ ಡೀಲರ್ಸ್ ಎಲ್ಲ ಇರ್ತಾರೆ. ನಿಮಗೆ ಎಲ್ಲಿ ಸಿಕ್ಕತ್ತೆ ಅನ್ನೋದನ್ನು ಮಾಹಿತಿ ಪಡ್ಕೊಳ್ಳಿ. ಒಂದು ಶುದ್ಧವಾದ ಸ್ಫಟಿಕ ಮಾಲೆ, 54 ಮಣಿಗಳಿರುವಂಥದ್ದು. 108 ಹಾಕೊಂಬಿಟ್ಟೆ, 1008 ಹಾಕೊಂಬಿಟ್ಟೆ ಬೇಡ, 54 ಸ್ಫಟಿಕ ಮಾಲೆಗಳು. ಸ್ಫಟಿಕ ಅಂತಂದರೆ ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾಪ್ರದಾಯಕಂ ಶುದ್ಧಂ ಪೂರ್ಣಂ ಚಿದಾನಂದಂ ಸದಾ ಶಿವಮಹಂ ಭಜೆ ಅಂತ. ಆ ಸ್ಫಟಿಕ ಎಷ್ಟು ಶುದ್ಧವಾಗಿರುತ್ತೋ ಅದು ಶಿವನ ಸ್ವರೂಪ. ಅದು ಯಾವಾಗಲೂ ಕೂಡ ಶುದ್ಧ ವಿದ್ಯಾಪ್ರದಾಯಕಂ. ಅದನ್ನು ನೋಡಿದವ್ರಿಗೂ, ಅದನ್ನು ಸ್ಪರ್ಶ ಮಾಡಿದವ್ರಿಗೂ, ಅದನ್ನು ಧಾರಣೆ ಮಾಡಿದವ್ರಿಗೂ ಕೂಡ ಶುದ್ಧ ವಿದ್ಯಾಪ್ರದಾಯಕಂ, ಶುದ್ಧವಾದ ವಿದ್ಯೆಯನ್ನು ಕೊಡುತ್ತೆ. ಶುದ್ಧಂ ಪೂರ್ಣಂ ಚಿದಾನಂದಂ, ಯಾವಾಗಲೂ ಕೂಡ ಶುದ್ಧವಾಗಿರುತ್ತೆ, ಪೂರ್ಣವಾಗಿರುತ್ತೆ, ಹಾಗೆ ನಮಗೆ ಆನಂದವನ್ನು ಕೊಡುತ್ತೆ. ಯಾವಾಗಲೂ ಸದಾ ಶಿವಮಹಂ ಭಜೆ. ಸದಾಶಿವ ಅಂತಂದರೆ ಜಟಾಧಾರಿಯಾಗಿರುವಂತಹ ಶಿವ ಅಷ್ಟೇ ಅಲ್ಲ, ಆ ಶಿವದ ಅರ್ಥ ಮಂಗಳಕರವಾದ ವಾತಾವರಣ ಉಂಟು ಮಾಡುತ್ತೆ ಯಾವಾಗಲೂ, ಸದಾ ಕಾಲವೂ ಕೂಡ ಅಂತ ಅರ್ಥ. ಅದರಿಂದ ಮನಸ್ಸಿಗೆ ನೋವು ಮಾಡಿಕೊಂಡು ಕೊರಗಿ ಶುಗರು BP ಎಲ್ಲ ತಂದ್ಕೊಳ್ಳೋ ಬದಲು, ಜಗಳ ಆಡಿಕೊಂಡು ಕಿತ್ತಾಡ್ಕೊಂಡು ಒದ್ದಾಡೋ ಬದಲು ನಿಮ್ಮ ಎದುರಿಗಿರೋರು ಸರಿಯಾಗಬೇಕು, ನೀವು ಯಾವಾಗಲೂ ನಗನಗ್ತಾ ಇರಬೇಕು ಅಂತಂದರೆ ಮನೆಯಲ್ಲಿ ಧ್ಯಾನವನ್ನು ಮಾಡಿ. ಎರಡನೇದಾಗಿ ನಿಮಗೆ ಅನುಕೂಲ ಇದ್ದರೆ 54 ಮಣಿಗಳ ಸ್ಫಟಿಕ ಮಾಲೆಯನ್ನು ಧಾರಣೆ ಮಾಡಿ. ಧಾರಣೆ ಮಾಡಿಕೊಂಡು ನಿಮಗೆ ಅನುಕೂಲ ಇದ್ದರೆ ಆ ಮೆಡಿಟೇಷನ್ ಮಾಡುವಂತಹ ಸಂದರ್ಭದಲ್ಲಿ ನಿಮ್ಮ ಇಷ್ಟ ದೇವರು ಯಾರಿದಾರೋ, ರಾಘವೇಂದ್ರನೋ, ಸಾಯಿಬಾಬಾನೋ, dattatreya ನೋ, ಶಿವನೋ, ನಾರಾಯಣನೋ, ಯಾರಾದರೂ ಆಗಲಿ, ನಿಮ್ಮ ಇಷ್ಟ ದೇವರು, ಅವರನ್ನು ಪ್ರಾರ್ಥನೆ ಮಾಡ್ತಾಯಿರಿ. ಖಂಡಿತವಾಗ್ಲೂ ಕೂಡ ಯಾರು ನಿಮಗೆ ಉಲ್ಟಾ ಮಾತಾಡ್ತಾ ಇರ್ತಾರೆ, ಹೇಗಂದ್ರೆ ಹಾಗೆ ಅಗೌರವ ಕೊಡ್ತಾ ಇರ್ತಾರೆ, ತುಂಬ ನೊಂದ್ಕೋತಾರೆ ತಂದೆ ತಾಯಿಗಳು. ನನಗೆ ಕೆಲವು ಸಲ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ.
ಅಂತಹ ತಂದೆ ತಾಯಿಗಳನ್ನು ಯಾರು ನೋಯಿಸ್ತೀರಿ? ಖಂಡಿತವಾಗ್ಲೂ ಅದು ಇವಾಗ ಕಲಿಯುಗ ಕಣ್ಮುಂದೆ ಅಂತ ವಾಪಸ್ ನಿಮ್ಮ ಮಕ್ಕಳು ನಿಮ್ಗೆ ಅದನ್ನೇ ಮಾಡ್ತಾರೆ. ಆದ್ದರಿಂದ ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡಿ. ತಂದೆ ತಾಯಿಗಳು ಇರೋವರೆಗೂ ಕೂಡ ಅವರ ಬೆಲೆ ನಮಗೆ ಗೊತ್ತಾಗಲ್ಲ. ಹೋದ್ಮೇಲೆ ಅಯ್ಯೋ ನಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಹೀಗೆ ಮಾಡೋರು ಹಾಗೆ ಮಾಡೋರು ಅಂತ ಹೇಳಿ ಅವ್ರಿಗೆ ನೂರಾರು ಜನನ ಕರೆಸಿ ತಿಥಿ ಊಟ ಮಾಡು, ನೂರಾರು ಸಾವಿರಾರು ದಾನಗಳನ್ನು ಮಾಡು ಅಂತ ಮಾಡ್ತೀವಿ. ಪ್ರಯೋಜನ ಇಲ್ಲ. ನಮ್ಮ ಆತ್ಮತೃಪ್ತಿಗೆ, ನಮ್ಮ ಸಮಾಧಾನಕ್ಕೆ ಮಾಡಬೇಕು. ಅಪ್ಪ ಅಮ್ಮ ಆಮೇಲೂ ಕೋಪ ಮಾಡ್ಕೊಳ್ಳಲ್ಲ ನಮ್ಮ ಮೇಲೆ, ಇವನು ತಿಥಿ ಮಾಡಿಲ್ಲ ಅಂತ ಅವ್ರು ಕೊರಗೋದಿಲ್ಲ. ಆದರೆ ನಮ್ಮ ಎಚ್ಚರಿಕೆಗೆ ಕಷ್ಟಗಳು ಬರೋಕ್ಕೆ ಶುರುವಾಗುತ್ತೆ. ಭಗವಂತ ಕೊಡ್ತಾನೆ. ಅಪ್ಪ ಅಮ್ಮನಿಗೆ ಯಾರು ವಿರುದ್ಧವಾಗಿರ್ತಾರೆ ಅವ್ರಿಗೆ ಭಗವಂತ. ಅದಕ್ಕೆ ಶನಿಮಹಾತ್ಮ ಸಾಡೆ ಸಾತ್ ಅಂತ ಬರೋದು ಯಾಕೆ ಅಂತಂದರೆ, ಅಪ್ಪ ಅಮ್ಮನ ಬಗ್ಗೆ, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳ ಬಗ್ಗೆ ನಾವು ಯಾವ ರೀತಿ ನಡ್ಕೊಂಡಿದ್ದೀವಿ ಅನ್ನೋದನ್ನು ತೋರ್ಸೋಕ್ಕೆ ಅವನು ಬರೋದು. ಆದ್ದರಿಂದ ಎಲ್ಲರಿಗೂ ಕೂಡ ಮಕ್ಕಳಿಗೆ ಹಿತವಚನ, ಅಪ್ಪ ಅಮ್ಮನ ನಿಂದನೆ ಮಾಡಬೇಡಿ. ತಂದೆ ತಾಯಿಗಳಿಗೆ ಸಲಹೆ, ನೀವು ಮಕ್ಕಳ ಜೊತೆ ಗುದ್ದಾಡ್ಕೊಳಕ್ಕೆ ಹೋಗಬೇಡಿ, ಕಿರ್ಚಾಡ್ಕೊಳಕ್ಕೆ ಹೋಗಬೇಡಿ. ಅವ್ರನ್ನ ಸಮಾಧಾನ ಮಾಡೋ ವಿಧಾನಗಳು ಹತ್ತು ಹಲವಾರಿರುತ್ತೆ. ಹೀಗೂ ಆಗಲಿಲ್ಲ ಅಂತಂದರೆ ನಿಮಗೆ ಗೊತ್ತಿದೆ, ಇಲ್ಲಿ ಸ್ಫಟಿಕ ಶಿಲಾಮೂರ್ತಿ dattatreya ರಿಗೆ ಜೇನುತುಪ್ಪದ ಅಭಿಷೇಕವನ್ನು ಮಾಡಿದಾಗ ಅಭಿಷೇಕ ಪ್ರಸಾದವನ್ನು ಅವರ ಹೊಟ್ಟೆಗೆ ಹೋದಾಗ ಅವರಿಗೆ ಶಾಂತಿಯನ್ನು ದತ್ತ ದಯಪಾಲಿಸ್ತಾನೆ ಅನ್ನೋದು ನಿಮಗೆ ಸಾಕಷ್ಟು ಜನಕ್ಕೆ ಗೊತ್ತಿದೆ. ಗೊತ್ತಿಲ್ಲದಿರ ಇರೋರು ಜೇನುತುಪ್ಪದ ಅಭಿಷೇಕವನ್ನು ಮಾಡಿಸ್ಕೊಂಡು ಮನೆಗೆ ಪ್ರಸಾದವನ್ನು ತಗೊಂಡು ಹೋಗಿ, ಯಾರು ನಿಮ್ಮ ವಿರುದ್ಧವಾಗಿ ಮಕ್ಕಳು ಮಾತಾಡ್ತಾರೆ, ನೀವು ಏನು ಹೇಳಿದ್ರು ಅದನ್ನು ಒಪ್ಪಲ್ಲ ಅನ್ನೋ ಮಕ್ಕಳಿಗೆ ಇದನ್ನು ಕೊಡ್ತಾ ಹೋಗಿ, ಆಮೇಲೆ ನೋಡಿ ಆಗುವಂತಹ ಪರಿಣಾಮ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.